ಇಷ್ಟೆಲ್ಲ ಶ್ರಮ ವಹಿಸಿದ ಚಿಕ್ಕಬಳ್ಳಾಪುರ ತಾಲೂಕು ಕನಿಷ್ಠ ತಾಲೂಕುವಾರು ಫಲಿತಾಂಶದಲ್ಲಾದರೂ ಮೊದಲ ಸ್ಥಾನ ಗಳಿಸಬೇಕಿತ್ತು. ಆದರೆ ಅದೂ ಇಲ್ಲ. ಮೂರನೇ ಸ್ಥಾನಕ್ಕೆ ಚಿಕ್ಕಬಳ್ಳಾಪುರ ತಳ್ಳಲ್ಪಟ್ಟಿದ್ದು ಇದು ಜಿಲ್ಲಾ ಕೇಂದ್ರದ ಶಿಕ್ಷಣ ಇಲಾಖೆಯ ದುರಸ್ತಿಗೆ ನಿದರ್ಶನವಾಗಿದೆ. ಶಿಕ್ಷಕರೆನಿಸಿಕೊಂಡವರು ಶಾಲೆಗೆ ಹೋಗಿ ಪಾಠ ಮಾಡುವುದೇ ಅಪರೂಪ ಎಂಬ ಸ್ಥಿತಿಯಲ್ಲಿ ಹಲವರಿದ್ದಾರಂತೆ. ಇವರು ಕೇವಲ ಸಂಘದ ರಾಜಕೀಯ, ಸರ್ಕಾರಿ ನೌಕರರ ರಾಜಕೀಯದ ಜೊತೆಗೆ ಸಕ್ರಿಯ ರಾಜಕೀಯದಲ್ಲಿಯೂ ನಿರತರಾಗಿ ಬೋಧನೆಯನ್ನು ಸಂಪೂರ್ಣ ಮರೆತಿದ್ದಾರೆ ಎಂಬ ಆರೋಪಗಳು ಕೇಳಿಬಂದಿವೆ. ಹಾಗಾಗಿ ಮಕ್ಕಳಿಗೆ ಪರೀಕ್ಷೆ ನಡೆಸುವ ಬದಲು ಶಿಕ್ಷಕರಿಗೆ ಮೊದಲು ಪರೀಕ್ಷೆ ನಡೆಸಿ ಎಷ್ಟು ಮಂದಿ ಉತ್ತೀರ್ಣರಾಗುತ್ತಾರೋ ಪರೀಕ್ಷೆ ನಡೆಸಬೇಕಾದ ಸ್ಥಿತಿ ನಿರ್ಮಾಣವಾಗಿದೆ ಎಂದು ಪ್ರಜ್ಞಾವಂತರು ಹೇಳಿದ್ದಾರೆ. ಇನ್ನು ತಾಲೂಕುವಾರು ಫಲಿತಾಂಶ ನೋಡುವುದಾದರೆ ಈ ಬಾರಿಯೂ ಚಿಂತಾಮಣಿ ಎಪ್ಪತ್ತು ಪಾಯಿಂಟ್ ಎರಡು ಆರು ಫಲಿತಾಂಶದೊಂದಿಗೆ ಚಿಂತಾಮಣಿ ತಾಲೂಕು ಮೊದಲು ಸ್ಥಾನದಲ್ಲಿದ್ದು, ಅರವತ್ತೊಂಬತ್ತು ಪಾಯಿಂಟ್ ಸೊನ್ನೆ ಒಂದು ಫಲಿತಾಂಶದೊಂದಿಗೆ ಶಿಡ್ಲಘಟ್ಟ ಎರಡನೇ ಸ್ಥಾನದಲ್ಲಿದೆ. ಅರವತ್ತೇಳು ಪಾಯಿಂಟ್ ಎರಡು ಏಳು ಫಲಿತಾಂಶದೊಂದಿಗೆ ಚಿಕ್ಕಬಳ್ಳಾಪುರ ಮೂರನೇ ಸ್ಥಾನದಲ್ಲಿದ್ದು, ಅರವತ್ನಾಲ್ಕು ಪಾಯಿಂಟ್ ಒಂದು ಸೊನ್ನೆ ಫಲಿತಾಂಶದೊಂದಿಗೆ ಬಾಗೇಪಲ್ಲಿ ನಾಲ್ಕನೇ ಸ್ಥಾನದಲ್ಲಿದೆ. ಐವತ್ತೆರಡು ಪಾಯಿಂಟ್ ಎರಡು ಎರಡು ಫಲಿತಾಂಶದೊಂದಿಗೆ ಗುಡಿಬಂಡೆ ಐದನೇ ಸ್ಥಾನದಲ್ಲಿದ್ದು, ಐವತ್ತು ಪಾಯಿಂಟ್ ಏಳು ಸೊನ್ನೆ ಫಲಿತಾಂಶದೊಂದಿಗೆ ಗೌರಿಬಿದನೂರು ಕೊನೆಯ ಸ್ಥಾನದಲ್ಲಿದೆ. ಒಂದು ಸಮಾಧಾನಕರ ವಿಚಾರವೆಂದರೆ ಈ ಸಾಲಿನಲ್ಲಿ ಜಿಲ್ಲೆಯ ಸರ್ಕಾರಿ ಅಥವಾ ಖಾಸಗಿ ಶಾಲೆಗಳು ಶೂನ್ಯ ಫಲಿತಾಂಶ ಬಂದಿಲ್ಲ. ಅಲ್ಲದೆ ಜಿಲ್ಲೆಯ ಒಟ್ಟು ಒಂಬತ್ತು ಶಾಲೆಗಳು ಶೇಕಡ ನೂರರಷ್ಟು ಫಲಿತಾಂಶ ಪಡೆದಿದ್ದು, ಇದರಲ್ಲಿ ಶಿಡ್ಲಘಟ್ಟ ತಾಲೂಕು ಮತ್ತು ಗೌರಿಬಿದನೂರು ತಾಲೂಕುಗಳಲ್ಲಿ ಶೇಕಡ ನೂರರಷ್ಟು ಫಲಿತಾಂಶ ಪಡೆದ ಒಂದೇ ಒಂದು ಶಾಲೆಯೂ ಇಲ್ಲವಾಗಿದೆ. ಚಿಂತಾಮಣಿಯಲ್ಲಿ ಒಂದು ಮತ್ತು ಗುಡಿಬಂಡೆಯಲ್ಲಿ ಒಂದು ಸರ್ಕಾರಿ ಶಾಲೆ ಶೇಕಡ ನೂರರಷ್ಟು ಫಲಿತಾಂಶ ಪಡೆದಿರುವುದು ವಿಶೇಷ. ಇನ್ನು ಜಿಲ್ಲೆಯಲ್ಲಿ ಒಟ್ಟು ಆರು ಮಂದಿ ವಿದ್ಯಾರ್ಥಿಗಳು ಆರುನೂರ ಇಪ್ಪತ್ನಾಲ್ಕು ಅಂಕ ಪಡೆದು ರಾಜ್ಯದ ಎರಡನೇ ಸ್ಥಾನ ಪಡೆದಿದ್ದಾರೆ. ಇವರಲ್ಲಿ ಮೂವರು ವಿದ್ಯಾರ್ಥಿಗಳು ಚಿಕ್ಕಬಳ್ಳಾಪುರ, ಇಬ್ಬರು ಬಾಗೇಪಲ್ಲಿ ಮತ್ತು ಒಬ್ಬರು ಚಿಂತಾಮಣಿ ತಾಲೂಕಿಗೆ ಸೇರಿದವರಾಗಿದ್ದಾರೆ. ಗ್ರಾಮೀಣ ವಿದ್ಯಾರ್ಥಿಗಳು ನಗರ ಪ್ರದೇಶದ ವಿದ್ಯಾರ್ಥಿಗಳಿಗೆ ಸಮವಾಗಿಯೇ ಪೈಪೋಟಿ ನೀಡಿದ್ದು, ಜಿಲ್ಲೆಯ ಎಲ್ಲ ತಾಲೂಕುಗಳಿಂದ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳು ಶೇಕಡ ಅರವತ್ತೊಂದು ಪಾಯಿಂಟ್ ಸೊನ್ನೆ ಎಂಟು ಮಂದಿ ಉತ್ತೀರ್ಣರಾಗಿದ್ದಾರೆ. ನಗರ ಭಾಗದ ಅರವತ್ಮೂರು ಪಾಯಿಂಟ್ ಎರಡು ಸೊನ್ನೆ ವಿದ್ಯಾರ್ಥಿಗಳು ಉತ್ತೀರ್ಣರಾಗಿದ್ದಾರೆ. ಇನ್ನು ಸರ್ಕಾರಿ ಅನುದಾನಿತ ಶಾಲೆಗಳ ಫಲಿತಾಂಶ ಈ ಬಾರಿ ಅತ್ಯಂತ ದಯನೀಯವಾಗಿದ್ದು, ಇಂತಹ ಶಾಲೆಗಳಿಗೆ ಚಿಕಿತ್ಸೆ ನೀಡದಿದ್ದರೆ ಮುಂದಿನ ದಿನಗಳಲ್ಲಿ ಫಲಿತಾಂಶ ಮತ್ತಷ್ಟು ದಾರುಣ ಸ್ಥಿತಿ ತಲುಪುವುದರಲ್ಲಿ ಸಂದೇಹವಿಲ್ಲ ಎಂಬ ಸ್ಥಿತಿ ನಿರ್ಮಾಣವಾಗಿದೆ. ಜಿಲ್ಲೆಯ ಎಲ್ಲ ಸರ್ಕಾರಿ ಪ್ರೌಢಶಾಲೆಗಳ ಒಟ್ಟು ಆರು ಸಾವಿರದ ಒಂಬೈನೂರ ಎಂಬತ್ತೈದು ವಿದ್ಯಾರ್ಥಿಗಳು ಪರೀಕ್ಷೆ ಬರೆದಿದ್ದರೆ ಅದರಲ್ಲಿ ಮೂರು ಸಾವಿರದ ಎಂಟುನೂರ ಇಪ್ಪತ್ತೊಂದು ವಿದ್ಯಾರ್ಥಿಗಳು ಉತ್ತೀರ್ಣರಾಗುವ ಮೂಲಕ ಶೇಕಡ ಐವತ್ನಾಲ್ಕು ಪಾಯಿಂಟ್ ಏಳು ಸೊನ್ನೆ ಫಲಿತಾಂಶ ಬಂದಿದೆ. ಅನುದಾನ ರಹಿತ ಶಾಲೆಗಳ ಐದು ಸಾವಿರದ ನಾನ್ನೂರ ಇಪ್ಪತ್ತೊಂಬತ್ತು ವಿದ್ಯಾರ್ಥಿಗಳು ಪರೀಕ್ಷೆ ಬರೆದಿದ್ದು, ಇದರಲ್ಲಿ ನಾಲ್ಕು ಸಾವಿರದ ನಾನ್ನೂರ ಎರಡು ವಿದ್ಯಾರ್ಥಿಗಳು ಉತ್ತೀರ್ಣರಾಗುವ ಮೂಲಕ ಶೇಕಡ ಎಂಬತ್ತೊಂದು ಪಾಯಿಂಟ್ ಸೊನ್ನೆ ಎಂಟು ಫಲಿತಾಂಶ ಬಂದಿದೆ. ಆದರೆ ಜಿಲ್ಲೆಯಲ್ಲಿರುವ ಅನುದಾನಿತ ಶಾಲೆಗಳು ಮಾತ್ರ ಈ ಫಲಿತಾಂಶ ಅತ್ಯಂತ ದಯನೀಯವಾಗಿದ್ದು, ಜಿಲ್ಲೆಯ ಎಲ್ಲ ಅನುದಾನಿತ ಶಾಲೆಗಳಿಂದ ಎರಡು ಸಾವಿರದ ಐನೂರ ಐವತ್ತೇಳು ವಿದ್ಯಾರ್ಥಿಗಳು ಪರೀಕ್ಷೆ ಬರೆದಿದ್ದರೆ ಇವರಲ್ಲಿ ಸಾವಿರದ ಇನ್ನೂರ ಮೂವತ್ತೊಂಬತ್ತು ವಿದ್ಯಾರ್ಥಿಗಳು ಉತ್ತೀರ್ಣರಾಗುವ ಮೂಲಕ ಶೇಕಡ ನಲವತ್ತೆಂಟು ಪಾಯಿಂಟ್ ನಾಲ್ಕು ಐದು ಫಲಿತಾಂಶ ಬಂದಿದೆ. ಅಂದರೆ ಈ ಅನುದಾನಿತ ಶಾಲೆಗಳು ಶೇಕಡ ಐವತ್ತರಷ್ಟು ಫಲಿತಾಂಶ ಪಡೆಯುವಲ್ಲಿಯೂ ವಿಫಲವಾಗಿದ್ದು, ಇಂತಹ ಶಾಲೆಗಳಿಗೆ ಸರ್ಕಾರ ಅನುದಾನ ನೀಡುವುದಾದರೂ ಯಾಕೆ ಎಂಬ ಪ್ರಶ್ನೆ ಎದುರಾಗಿದೆ.
ಪರೀಕ್ಷಾ ನೋಂದಣಿಯನ್ನು ಎಲ್ಲ ಮಕ್ಕಳು ಕಡ್ಡಾಯವಾಗಿ ಮಾಡ್ಕೋಬೇಕಾಗಿದೆ. ಹಾಗೆ ಈಗ ನಮ್ಮ ಜಿಲ್ಲೆ ತಾಲೂಕುವಾರು ಫಲಿತಾಂಶ ಈ ರೀತಿ ಬಾಗೇಪಲ್ಲಿ ನಮಗೆ ಬಾಗೇಪಲ್ಲಿ, ಚಿಕ್ಕಬಳ್ಳಾಪುರ, ಚಿಂತಾಮಣಿ, ಗೌರಿಬಿದನೂರು, ಗುಡಿಬಂಡೆ, ಶಿಡ್ಲಘಟ್ಟ ಇಷ್ಟು ಆರು ತಾಲೂಕುಗಳಿದೆ. ಅದರಲ್ಲಿ ಚಿಂತಾಮಣಿ ತಾಲೂಕಿನಲ್ಲಿ ಸುಮಾರು ಅವರಿಗೆ ಸಾವಿರದ ಇಪ್ಪತ್ತೊಂದು ಮಕ್ಕಳು ಪಾಸಾಗಿ ಪ್ರಥಮ ಹಂತದ ಜಿಲ್ಲೆಯ ಹಂತದಲ್ಲಿ ಚಿಂತಾಮಣಿ ತಾಲೂಕು ಪ್ರಥಮ ಸ್ಥಾನ ಪಡೆದಿದೆ. ಹಾಗೆ ದ್ವಿತೀಯ ಶಿಡ್ಲಘಟ್ಟ, ಹಾಗೆ ತೃತೀಯ ಚಿಕ್ಕಬಳ್ಳಾಪುರ, ಹಾಗೆ ಬಾಗೇಪಲ್ಲಿ, ತದನಂತರ ಗೌರಿಬಿದನೂರು, ಹಾಗೆ ಗೌರಿಬಿದನೂರು ಕೊನೆಯ ಸ್ಥಾನವಿದೆ, ಗುಡಿಬಂಡೆ ಐದನೇ ಸ್ಥಾನದಲ್ಲಿದೆ. ಇಷ್ಟು ಅಲ್ಲಿ ನಮ್ಮಲ್ಲಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಇಪ್ಪತ್ತೆರಡು ಮಕ್ಕಳು ಜಿಲ್ಲೆಯಲ್ಲಿ ರ್ಯಾಂಕಿಂಗ್ ಸ್ಥಾನವನ್ನು ಪಡೆದಿದ್ದಾರೆ. ಅಲ್ಲಿ ಶಿಕ್ಷಕರ ಕೊರತೆ ಇದೆಯಾ ಅಂತ ನೋಡ್ಬೇಕು ಸರ್. ಶಿಕ್ಷಕರ ಕೊರತೆ ನಾವು ನೇಮಕಾತಿ ಮಾಡ್ಕೊಳ್ಳೋ ಹಾಗೆ ಮಾಡ್ಬೇಕು. ಫಸ್ಟು ಶಿಕ್ಷಕರ ಕೊರತೆ ಬಗ್ಗೆಯೇ ಹೇಳ್ತಾ ಇದ್ದರೆ ಶಿಕ್ಷಕರನ್ನು ನೇಮಕ ಮಾಡುವಂಥ ಕೆಲಸ ಆಗಬೇಕು. ಅವರು ಮ್ಯಾನೇಜ್ಮೆಂಟಾರೇ ಮಾಡಬೇಕು, ಸರ್ಕಾರದಿಂದಲ್ಲಾರು ಅವರು ಅನುಮೋದನೆ ತಗೊಂಡು ಪಡ್ಕೋಬೇಕಾಗ್ತದೆ. ಶಿಕ್ಷಕರ ನೇಮಕಾತಿ ಕಡ್ಡಾಯ ಮಾಡ್ಕೋಬೇಕು. ಬಿಗಿನ್ ಪ್ರಾರಂಭದಿಂದಲೇ ಜೂನ್ನಿಂದಲೇ ಎಲ್ಲ ಮಕ್ಕಳಿಗೆ ಆ ಶಿಕ್ಷಕರು ಒದಗಿಸ್ಬೇಕು ಅನ್ನೋದೊಂದು ಕ್ರಮ ಕೈಗೊಳ್ತೀವಿ ಫಸ್ಟು ಸರ್. ಆಮೇಲೆ ಮಕ್ಕಳು ಪೇರೆಂಟ್ಸ್ ಮೀಟಿಂಗ್ಗಳನ್ನು ಮಾಡೋದು, ಹಾಗೆ ಪ್ರತಿ ವಾರ ವಾರ ಮಕ್ಕಳಿಗೆ ಪ್ರಗತಿ ಈ ಹಿಂದಿನ ವರ್ಷಗಳಲ್ಲಿ ಒನ್ ಟು ಟೆಂತಲ್ಲಿ ಒನ್ ಟು ಏಯ್ತ್ವರೆಗೆ ಅವ್ರಿಗೆ ಏನೇನು ಪ್ರಗತಿ ಆಗಿಲ್ಲ, ಮಕ್ಕಳ ಕಲಿಕೆ ಆಗಿಲ್ಲ, ಸೊ ಆ ಒಂದು ಹಂತಕ್ಕೆ ಅವ್ರನ್ನ ಪ್ರಗತಿ ಮಾಡಲಿಕ್ಕೆ ಕಲಿಕೆ ಆಗೋ ಹಾಗೆ ಒಂದು ಕ್ರಮ ಕೈಗೊಳ್ಳಲಿಕ್ಕೆ ಇವತ್ತು ಮೀಟಿಂಗಲ್ಲಿ ಮಾತಾಡಿ ಸರ್. ಸಬ್ಜೆಕ್ಟ್ ಇನ್ಸ್ಪೆಕ್ಟ್ರು ಪ್ರತಿ ಒಂದು ಶಾಲೆಗೆ ಅಂಥ ಶಾಲೆಗಳಿಗೆ ನೋಡಲ್ ಸಬ್ಜೆ ವಿಷಯ ಪರಿವೀಕ್ಷಕರ ನೇಮಕ ಮಾಡಿ ಅದನ್ನು ಕ್ರಮ ಕೈಗೊಳ್ತಾರೆ.
News bureau, C T V news, Chikkaballapur.